ವಾರಾಣಸಿಯಲ್ಲಿ ಪ್ರಧಾನಿ ಮೋದಿ ರೋಡ್ ಶೋ ನಡೀತಾ ಇದೆ. ವಾರಾಣಸಿಯಲ್ಲಿ ಪ್ರಧಾನಿ ಮೋದಿ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಯೋಗಿ ಆದಿತ್ಯನಾಥ್ ಸಾಥನ್ನ ಕೊಡ್ತಾ ಇರುವಂತಹ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. 5 ಕಿಲೋಮೀಟರ್ ರೋಡ್ ಶೋವನ್ನ ನಡೆಸ್ತಾ ಇರುವಂತಹ ಪ್ರಧಾನಿ ಮೋದಿ.
उभरा है,
ಬನಾರಸ್ ಹಿಂದೂ ವಿವಿಯಿಂದ ಮೋದಿ ರೋಡ್ ಶೋ ಆರಂಭ ಆಗಿತ್ತು. ಇನ್ನು ನಾಳೆ ನಾಮಪತ್ರ ಸಲ್ಲಿಕೆಗೂ ಮುನ್ನ ಶಕ್ತಿ ಪ್ರದರ್ಶನವನ್ನ ಮಾಡಲಾಗಿದೆ.
को संजोते हुए हम आगे बढ़ रहे हैं, हम अपनी पहचान को मजबूत करते हुए आगे बढ़ रहे हैं।
ಪ್ರಧಾನಿ ಮೋದಿಗೆ ಸಿಎಂ ಯೋಗಿ ಆದಿತ್ಯನಾಥ್ ಸಾಥ್ ಕೊಟ್ಟಿದ್ದಾರೆ.
तो काशी का हर इलाका इस बात को गवाही दे रहा है, इस बात को प्रदर्शित कर रहा है।
ಪ್ರಧಾನಿ ಮೋದಿಗೆ ರಸ್ತೆಯುದ್ದಕ್ಕೂ ಕೂಡ ಅದ್ದೂರಿ ಸ್ವಾಗತ ದೊರೆತಿದೆ. ಆ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ.
और आप तस्वीरों में एक तरह से काशी में हुए विकास की एक झलक भी देख रहे हैं, जिस मुख्य शहर के मुख्य सड़क से ये पूरा रोड शो में प्रधानमंत्री नरेंद्र मोदी आगे बढ़ रहे हैं।
ವಾರಾಣಸಿಯ ಬೀದಿಗಳಲ್ಲಿ ನಡೆಸ್ತಾ ಇರುವಂತಹ ರೋಡ್ ಶೋ ಸುಮಾರು 5 ಕಿಲೋಮೀಟರ್ ರೋಡ್ ಶೋವನ್ನ ನಡೆಸಿರುವಂತಹ ಪ್ರಧಾನಿ ಮೋದಿ, ಯೋಗಿ ಆದಿತ್ಯನಾಥ್ ಕೂಡ ಜೊತೆಯಲ್ಲಿದ್ದಾರೆ. ನಾಮಪತ್ರ ಸಲ್ಲಿಕೆಗೂ ಮುಂಚಿತವಾಗಿ ನಡೆಸಿರುವಂತಹ ಶಕ್ತಿ ಪ್ರದರ್ಶನ ಇದು.
इसके दाहिने और बाएं तरफ की जो तस्वीरें हैं ये भी ये दिखाती है कि काशी कितनी बदली है बीते 10 वर्षों में, और निश्चित तौर पर उसमें कहीं किसी को कोई इनकार नहीं कर सकता।
ಸಾಮಾನ್ಯವಾಗಿ ನಾಮಪತ್ರದ ಜೊತೆಗೆ ನಾಮಪತ್ರ ಸಲ್ಲಿಸುವಂತಹ ದಿನ ಈ ರೀತಿಯಾಗಿ ಲಕ್ಷಾಂತರ ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಆ ಮೂಲಕವಾಗಿ ತಮ್ಮ ಬೆಂಬಲಿಗರು ಇಷ್ಟು ಜನ ಇದ್ದಾರೆ ಅನ್ನುವಂಥ ಶಕ್ತಿ ಪ್ರದರ್ಶನವಾಗುತ್ತೆ.
और घाटों पर अगर आप जाएं तो वहीं से जो तस्वीर दिखती है वो दिखाती है कि मां गंगा के बुलावे पर आए प्रधानमंत्री नरेंद्र मोदी ने कितनी चिंता की है काशी की, और वहां से जो विकास की धारा निकली है वो पूरे काशी में न केवल फैलती हुई दिखाई दे रही है, बल्कि उसका हम विस्तार देख रहे हैं काशी और उसके आसपास के क्षेत्रों में।
ಇದೀಗ ನಾಮಪತ್ರ ಸಲ್ಲಿಕೆಗೆ ಒಂದು ದಿನಕ್ಕೂ ಮುಂಚಿತವಾಗಿ ನಡೆಸಿರುವಂತಹ ರೋಡ್ ಶೋಗೆ ಅಭೂತಪೂರ್ವ ಬೆಂಬಲ ಸಿಕ್ಕಿರುವುದನ್ನ ನೋಡ್ತಾ ಇದ್ದೀರಾ ನೀವು. ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. 5 ಕಿಲೋಮೀಟರ್ ಉದ್ದದ ರೋಡ್ ಶೋವನ್ನ ಪ್ರಧಾನಿ ಮೋದಿ ನಡೆಸಿದ್ದಾರೆ. ಬನಾರಸ್ ಹಿಂದೂ ವಿವಿಯಿಂದ ಆರಂಭ ಆಗಿರುವಂತಹ ಮೋದಿ ರೋಡ್ ಶೋ ಕಳೆದ ಬಾರಿಯ ಗೆಲುವನ್ನ ಕೂಡ ನೆನಪಿಸಿಕೊಳ್ಬಹುದು.
बिल्कुल, और इस बीच में हमारे सहयोगी, वरिष्ठ सहयोगी लालचंद सिंह जी जुड़ गए हैं अशोक श्रीवास्तव जी की जगह।
ಅಭೂತಪೂರ್ವ ಅಂತರದಲ್ಲಿ ಗೆಲುವನ್ನ ಸಾಧಿಸಿರುವುದು.
लालचंद जी, स्वागत है आपका स्टूडियो में। और निश्चित तौर से हम लोग लगातार रोड शो की बात कर रहे हैं, तस्वीरों को दिखा रहे हैं और इसका जिक्र भी लगातार आप देख रहे हैं।
ಇದೀಗ ಈ ಬಾರಿ ನಾಮಪತ್ರ ಸಲ್ಲಿಕೆಗೂ ಮುಂಚಿತವಾಗಿ ನಡೆಸಿರುವಂತಹ ರೋಡ್ ಶೋವನ್ನ ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ.
और ये विहंगम दृश्य बहुत कुछ बयां करते हैं।
ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ.
आपको लगता है कि ये तस्वीरें अपने आप में क्या कुछ कहती हैं तब जबकि चुनाव के बीच में आज चौथा दौर दिखाई पड़ रहा है।
ರಸ್ತೆಯ ಇಕ್ಕೆಲಗಳಲ್ಲಿ ಜನ ಸೇರಿದ್ದಾರೆ. ತಮ್ಮ ಬೆಂಬಲವನ್ನ ಪಕ್ಷಕ್ಕೆ, ಅಭ್ಯರ್ಥಿಗೆ ಸೂಚಿಸ್ತಾ ಇದ್ದಾರೆ.
लालचंद जी।
धन्यवाद आरेंद्र। जब ये तस्वीरें मैं देख रहा हूं तो मुझे इसका जो अंतिम चरण का चुनाव था वो मुझे याद आ रहा है, क्योंकि प्रधानमंत्री ने Varanasi में जाकर कैंप किया था और बड़ी चर्चा थी इस बात की कि कहीं ऐसा तो नहीं कि प्रधानमंत्री बहुमत को लेकर आशंकित हैं इसलिए Varanasi में इस तरह से कैंप किए हुए हैं।
ನೋಡ್ತಾ ಇದ್ದೀರಲ್ಲ ದೃಶ್ಯಗಳಲ್ಲಿ ವಾರಾಣಸಿಯ ಬೀದಿಗಳಲ್ಲಿ ನಡೀತಾ ಇರುವಂತಹ ಪ್ರಧಾನಿ ರೋಡ್ ಶೋ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. 5 ಕಿಲೋಮೀಟರ್ ದೂರ ಸಾಗಿ ಬಂದಿರುವಂತಹ ರೋಡ್ ಶೋ ನಡೆಸ್ತಾ ಇದ್ದಾರೆ.
लेकिन प्रधानमंत्री ने यह साबित कर दिया था उस बार कि जैसे कि महेंद्र सिंह धोनी स्लॉग ओवर में खेलते हैं क्रिकेट में, वैसा ही खेलने के लिए वो Varanasi उस बार गए थे।
ಬನಾರಸ್ ಹಿಂದೂ ವಿವಿಯಿಂದ ಈ ರೋಡ್ ಶೋ ಆರಂಭ ಆಗಿದೆ. ನಾಳೆ ನಾಮಪತ್ರ ಸಲ್ಲಿಕೆ ಇರುತ್ತೆ. ಆ ನಾಮಪತ್ರ ಸಲ್ಲಿಕೆಗೂ ಮುಂಚಿತವಾಗಿ ಶಕ್ತಿ ಪ್ರದರ್ಶನವನ್ನ ಮಾಡೋದಕ್ಕೆ ಮುಂದಾಗಿರುವಂತಹ ಬಿಜೆಪಿ ಪ್ರಧಾನಿ ಮೋದಿಗೆ ಸಿಎಂ ಯೋಗಿ ಆದಿತ್ಯನಾಥ್ ಕೂಡ ಸಾಥನ್ನ ಕೊಡ್ತಾ ಇದ್ದಾರೆ.
तो ये तस्वीरें आप देख रहे हैं किस तरह छतों पर से भी खास तौर पर महिलाएं प्रधानमंत्री की एक झलक पाने के लिए वहां पर मौजूद हैं। और आर्येंद्र, हमारे साथ हमारे सलाहकार संपादक विनोद मिश्र जी भी बात करने के लिए जुड़े हुए हैं।
ಇದೀಗ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ನಮ್ಮ ರಾಜ್ಯದಲ್ಲೂ ನಡೆದಿರುವಂತಹ ರೋಡ್ ಶೋವನ್ನು ನೋಡಿದ್ವಿ ನಾವು.
मैं विनोद जी से बातचीत को वहीं पर ले जाता हूं।
ಲೋಕಸಭಾ ಚುನಾವಣೆಯ ಹೊಸ್ತಿಲಿನಲ್ಲಿ ರೋಡ್ ಶೋ ತುಂಬಾನೇ ಇಂಪ್ಯಾಕ್ಟ್ ಆಗುತ್ತೆ.
विनोद जी, जिस तरह से कि प्रधानमंत्री नरेंद्र मोदी की ये तस्वीरें मैं देख रहा हूं और प्रधानमंत्री नरेंद्र मोदी के साथ मुख्यमंत्री योगी आदित्यनाथ हैं।
ಬಹಳಷ್ಟು ದೊಡ್ಡ ಸಮುದಾಯದ ಜನರನ್ನ ಒಮ್ಮೆಲೆ ಸೆಳೆಯುವಂತ ಒಂದು ಪ್ಲಸ್ ಈ ರೋಡ್ ಶೋ ಮೂಲಕವಾಗಿ ಆಗುತ್ತೆ ಅನ್ನೋದಾಗಿ ಆ ರಿಸಲ್ಟ್ ಅನ್ನ ಕೂಡ ನೋಡಿರೋದ್ರಿಂದ ಎಲ್ಲೋ ಒಂದು ಕಡೆಯಲ್ಲಿ ಇವೆಲ್ಲವೂ ಕೂಡ ವರ್ಕ್ ಆಗುತ್ತೆ, ಜನ ತೋರಿಸುವಂತ ಪ್ರೀತಿ ಕೂಡ ಮತಗಳಾಗಿ ಕನ್ವರ್ಟ್ ಆಗುತ್ತೆ ಅನ್ನುವಂಥ ನಂಬಿಕೆಯಿಂದ ಇಲ್ಲೂ ಕೂಡ ರೋಡ್ ಶೋವನ್ನ ನಡೆಸಲಾಗ್ತಾ ಇದೆ.
अभी एक जनसभा में उन्होंने कहा था कि मैं Varanasi का सांसद हूं तो योगी आदित्यनाथ मेरे मुख्यमंत्री हैं। तो ये जो दोनों का, अगर मैं साहित्यिक शब्दों का इस्तेमाल करूं कि मणिकांचन संयोग, ये सुयोग और संयोग जो दिखाई पड़ रहा है Varanasi में, ये अपने आप में अद्भुत है।
ಅಭೂತಪೂರ್ವ ಬೆಂಬಲ, ಪ್ರೋತ್ಸಾಹ ಕೂಡ ಇಲ್ಲಿ ಕಾಣಿಸ್ತಾ ಇದೆ ನಮಗೆ. ಮತ್ತೊಂದು ಕಡೆಯಲ್ಲಿ ವೇಷಭೂಷಣವನ್ನ ತೊಟ್ಟು ರೋಡ್ ಶೋನಲ್ಲಿ ಭಾಗಿಯಾದಂತ ಕೆಲವೊಂದು ಕಲಾವಿದರನ್ನ ಕೂಡ ನಾವು ನೋಡ್ತಾ ಇದ್ದೀವಿ. ನಾವು ದೃಶ್ಯದಲ್ಲಿ ವಾರಾಣಸಿಯ ಬೀದಿಗಳಲ್ಲಿ ಕಾಣಸಿಗ್ತಾ ಇರುವಂತ ಕೆಲವೊಂದು ಅಪರೂಪದ ದೃಶ್ಯಗಳಿದು.
ಶಿವನ ವೇಷಧಾರಿ ಆಗಿ ರೋಡ್ ಶೋನಲ್ಲಿ ಗಮನ ಸೆಳೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಲ್ಲಿಯ ಕಲಾವಿದರು. ಅದನ್ನು ಹೊರತುಪಡಿಸಿದ್ರೆ ರೋಡ್ ಶೋ ವಾಹನದಲ್ಲಿ ಇರೋದು ಕೇವಲ ಮೋದಿ ಹಾಗೂ ಯೋಗಿ ಆದಿತ್ಯನಾಥ್ ಮಾತ್ರನೇ. ಇಬ್ಬರು ವಾಹನದ ಮೇಲಿದ್ದಾರೆ. ಜೊತೆಗೆ ಅವರ ಹಿಂಬಾಲಕರಾಗಿ ಬರ್ತಾ ಇರುವಂತಹ ಬಿಜೆಪಿ ಕಾರ್ಯಕರ್ತರು ಹಾಗೆ ನೆರೆದಿರುವಂತಹ ಸಾವಿರಾರು ಸಂಖ್ಯೆಯ ಜನರನ್ನು ನಾವು ಗಮನಿಸ್ತಾ ಇದ್ದೀವಿ. ಎತ್ತರದ ಕಟ್ಟಡಗಳ ಮೇಲಿಂದನೂ ಕೂಡ ಈ ಒಂದು ರೋಡ್ ಶೋವನ್ನ ವೀಕ್ಷಿಸ್ತಾ ಇದ್ದಾರೆ. ಅಲಂಕಾರಗಳನ್ನ ತೋರಿಸ್ತಾ ಇದ್ದೀವಿ, ನೋಡ್ಬೋದಾಗಿದೆ ನೀವು ಯಾವ ರೀತಿಯಾಗಿ ಕೇಸರಿ ಬಾವುಟಗಳು, ಕೇಸರಿ ಶಾಲ್ ಮೂಲಕವಾಗಿ ಹೇಗೆ ಅಲಂಕರಿಸಿದ್ದಾರೆ Varanasi ಯ ಬೀದಿ ಬೀದಿಯನ್ನ ಅನ್ನೋದಾಗಿ. ಜೊತೆಗೆ ಕೇಸರಿ ಪೇಟವನ್ನ ತೊಟ್ಟಿರುವಂತಹ ಸಾವಿರಾರು ಸಂಖ್ಯೆಯ ಕಾರ್ಯಕರ್ತರು, ಬೆಂಬಲಿಗರು ಮುಂದೆ ಸಾಗಿ ಬರ್ತಾ ಇದ್ದಾರೆ. ಮೋದಿ ರೋಡ್ ಶೋನ ಉದ್ದಕ್ಕೂ ಜನ ಕಿಕ್ಕಿರಿದು ಸೇರಿದ್ದಾರೆ. ದೃಶ್ಯಗಳಲ್ಲಿ ನೋಡುವಂತೆ ಅಭೂತಪೂರ್ವ ಬೆಂಬಲ ಸಿಗ್ತಾ ಇರೋದು ಕಾಣಿಸ್ತಾ ಇದೆ. ಪ್ರತಿ ಬಾರಿ ಈ ರೀತಿಯಾದಂತಹ ರೋಡ್ ಶೋ ಆದಾಗ ಮೂಡುವಂತ ಪ್ರಶ್ನೆ, ಇಷ್ಟೊಂದು ಜನ ಸೇರ್ತಾರೆ, ಇವೆಲ್ಲವೂ ಕೂಡ ಮತಗಳಾಗಿ ಕನ್ವರ್ಟ್ ಆಗುತ್ತಾ? ಆ ಭಾಗದ ಅಭ್ಯರ್ಥಿ ಯಾವ ರೀತಿಯಾಗಿ ಈ ಹಿಂದೆ ಕೆಲಸವನ್ನ ಮಾಡಿದ್ದಾರೆ ಅದನ್ನ ನೋಡಿ ವೋಟ್ ಮಾಡೋರು, ಜೊತೆಗೆ ಮೋದಿ ಮೇಲಿನ ಅಭಿಮಾನದಿಂದ ತಮ್ಮ ಮತವನ್ನ ಚಲಾಯಿಸುವವರು, ಒಟ್ಟಾಗಿ ಇದು ಪಕ್ಷಕ್ಕೆ ಯಾವ ರೀತಿಯಾಗಿ ಪ್ಲಸ್ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರಗಳು ಇರುತ್ತೆ.
देख लीजिए कि अगर हर साल यूपी में खास करके बनारस में काशी कॉरिडोर बनने के बाद और नमामि गंगे की योजना के बाद, गंगा के स्वच्छता के बाद, अगर वहां 2.5 से 3 करोड़ लोग पहुंच रहे हैं, काशी विश्वनाथ के बाद अगर आप आइए राम मंदिर शिलान्यास के बाद और जो वहां का जो सिलसिला शुरू हुआ है तीर्थयात्रियों का, वहां कम से कम 3 से 4 करोड़ लोग पहुंच रहे हैं।
ನಾವು ನೇರವಾಗಿ ನೋಡ್ತಾ ಇರೋದು Varanasi ಯ ದೃಶ್ಯಗಳು. Varanasi ಯಲ್ಲಿ ಇವತ್ತು ಪ್ರಧಾನಿ ಮೋದಿ ಕೈಗೊಂಡಿರುವಂತಹ ರೋಡ್ ಶೋಗೆ ಸಿಕ್ಕಿರುವಂತಹ ಬೆಂಬಲ, ಅಭೂತಪೂರ್ವ ಪ್ರೋತ್ಸಾಹವನ್ನ ನೋಡ್ತಾ ಇದ್ದೀರಿ. ಜೂನ್ 4ನೇ ತಾರೀಕು ಇದೆಲ್ಲದರ ಭವಿಷ್ಯ ಗೊತ್ತಾಗುತ್ತೆ, ರಿಸಲ್ಟ್ ಗೊತ್ತಾಗುತ್ತೆ. ಅದಕ್ಕೂ ಮುಂಚಿತವಾಗಿ ನಾಳೆ ನಾಮಪತ್ರ ಸಲ್ಲಿಕೆ ಇದೆ. ಅದಕ್ಕೂ ಮುಂಚಿತವಾಗಿ ನಡೀತಾ ಇರುವಂತಹ ಶಕ್ತಿ ಪ್ರದರ್ಶನ ಇದು. ರೋಡ್ ಶೋ ರೂಪದಲ್ಲಿ ನಡೀತಾ ಇದೆ ಶಕ್ತಿ ಪ್ರದರ್ಶನ. ಯಾವ ರೀತಿಯಾಗಿ ಜನ ಬೆಂಬಲಿಸ್ತಾ ಇದ್ದಾರೆ ಅನ್ನೋದಾಗಿ ನೋಡ್ತಾ ಇದ್ದೀರಾ ನೇರ ದೃಶ್ಯಗಳಲ್ಲಿ. Varanasi ಯಲ್ಲಿ ನಡೆಸಿರುವಂತಹ Modi RoadShow ಇದು. ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹರೀಶ್ಗೆ ಅಲ್ಲಿಯ ದೃಶ್ಯಗಳು ಯಾವ ರೀತಿಯಾಗಿ ಕಾಣ ಸಿಗ್ತಾ ಇದೆ? ನಾವು ನೋಡ್ತಾ ಇದ್ದೀವಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ, ಅಭೂತಪೂರ್ವ ಬೆಂಬಲ ಸಿಗ್ತಾ ಇರೋದು ಕಾಣಿಸ್ತಾ ಇದೆ. ಕಳೆದ ಬಾರಿಯ ರಿಸಲ್ಟ್ ಗಿಂತ ಇನ್ನೊಂದಷ್ಟು ಪೋರ್ಷನ್ ಆಫ್ ವೋಟ್ ಜಾಸ್ತಿ ಸೆಳೆಯುವಲ್ಲಿ ಇವೆಲ್ಲವೂ ಕೂಡ ವರ್ಕ್ ಆಗುತ್ತಾ ಹೇಗೆ ಅನ್ನೋದಾಗಿ ಹೇಗೆ ಕಾಣಿಸ್ತಾ ಇದೆ ನಿಮ್ಗೆ? ಎಸ್, ಮತ್ತೆ ಸಂಪರ್ಕಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ನಾವು ನೋಡ್ತಾ ಇದ್ದೀವಿ ಕಳೆದ ಬಾರಿಯ ಅಭೂತಪೂರ್ವ ಗೆಲುವನ್ನ ಕೂಡ ನಾವು ನೆನಪಿಸ್ಕೊಳ್ಬಹುದು. ಈ ಬಾರಿಯ ರೋಡ್ ಶೋ ಆಗಿರ್ಬೋದು ಅಥವಾ ಕೆಲವೊಂದು ಅಭಿವೃದ್ಧಿ ಕೆಲಸಗಳು, ನಾವು ಹೇಳಿದಾಗೆ ಈ ಕಾರ್ಯಕರ್ತರು ಮನೆ ಮನೆಗೆ ಹೋದಾಗ ಅಲ್ಲಿ ಬಹಳವಾಗಿ ಮುಖ್ಯವಾಗಿ ಮಾಡಬೇಕಾಗಿರುವಂತದ್ದು ತಮ್ಮ ಅಭಿವೃದ್ಧಿ ಕೆಲಸವನ್ನ ಅವರಿಗೆ ತಿಳಿಸಬೇಕು ಅನ್ನುವಂಥದ್ದಾಗಿಯೂ ಕೂಡ ಒಂದು ಹಂತದ ಸಭೆಯಲ್ಲಿ ಹೇಳಲಾಗಿದೆ.